ಕಲಾವಿದರಿಗೆ ನೀಡುವ ಗುರುತಿನ ಚೀಟಿ ವಿತರಣೆ ಸಮಯ ವಿಸ್ತರಣೆ ಮಾಡಬೇಕು ಎಂದು ಹೊಸಕೋಟೆ ತಾಲೂಕಾ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮನವಿ ಮಾಡಿದ್ದಾರೆ. ಹೊಸಕೋಟೆ ತಾಲೂಕಿನ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಸಂಘದ ನಿರ್ದೇಶಕ ನಟರಾಜ್ ಮಾತನಾಡಿ, ಈ ಹಿಂದೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಗುರುತಿನ ಚೀಟಿ ನೀಡುತ್ತಿದ್ದರು. ಆದರೆ ಈ ಬಾರಿ ಸರ್ಕಾರದ ವತಿಯಿಂದ ನೀಡುತ್ತಿದ್ದು, ಇದರ ಕಾಲಾವಧಿ ಸಮಯ ಕಡಿಮೆ ಇದ್ದು ಹೆಚ್ಚಿಗೆ ಸೂಕ್ತ ಕಲಾವಿದರಿಗೆ ಇದರ ಸದುಪಯೋಗ ದೊರೆಯದ ಹಿನ್ನೆಲೆ ಅರ್ಜಿ ಸಲ್ಲಿಸುವ ಸಮಯ ಮತ್ತಷ್ಟು ದಿನ ವಿಸ್ತರಣೆ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ. ಇನ್ನು ಕಲಾವಿದರ ಸಂಘದ ಸದಸ್ಯರಿಗೆ ಮಾಶಾಸನ ದೊರೆಯುವಂತೆ ತಾರತಮ್ಯ ನಡೀತಿದೆ. ಎಲ್ಲರಿಗೂ ಒಂದೇ ರೀತಿಯಲ್ಲಿ ಎಲ್ಲ ಕಲಾವಿದರಿಗೂ ಮಾಶಾಸನ ದೊರೆಯಬೇಕು ಹಾಗೂ ಮಾಶಾಸನದ ಮೊತ್ತ ಏರಿಸಿ ಕಲಾವಿದರನ್ನ ಗುರುತಿಸಬೇಕು ಎಂದು ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದಾರೆ.
ವರ್ಷ ಮೇಲ್ಪಟ್ಟ ಕಲಾವಿದರಿಗೆ ಒಂದಷ್ಟು ದಾಖಲೆಗಳನ್ನು ಕೇಳಿ ನೋಂದಣಿ ಮಾಡಿಸ್ತಾ ಇದ್ದಾರೆ ವೇತನಕ್ಕೆ, ಮಾಶಾಸನಕ್ಕೆ, ಕಲಾವಿದರ ಮಾಶಾಸನಕ್ಕೆ. ಅದು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದೆ. ಬೇರೆ ರಾಜ್ಯಗಳಿಗೆ ಅದನ್ನು ಹೋಲಿಕೆ ಮಾಡಿದ್ರೆ ಅದು ನಮ್ಮ ರಾಜ್ಯದಲ್ಲಿ ಕಡಿಮೆ. ನಮ್ಮ ರಾಜ್ಯದಲ್ಲಿ ಎರಡು ಸಾವಿರ ಮಾತ್ರ ಕೊಡ್ತಾ ಇದ್ದಾರೆ. ಸೊ ಓಲ್ಡ್ ಏಜ್ ಪೆನ್ಷನ್ ಬರ್ತಾ ಅದು ಸಾವಿರ, ಒಂದೂವರೆ ಸಾವಿರ ಆ ಥರ ಕೊಡ್ತಿದ್ದಾರೆ. ಕಲಾವಿದರಿಗೆ ಎರಡು ಸಾವಿರ ಕೊಡ್ತಿದ್ದಾರೆ. ವೃತ್ತಿ ಬದುಕನ್ನು ಕಲೆಗೆ ಸೇವೆ ಮಾಡಿ ಒಂದು ಈಗ ಒಂದು ನಾಟಕ ಅಭಿನಯ ಮಾಡ್ಬೇಕಂದ್ರೆ ಎರಡೂವರೆಯಿಂದ ಮೂರು ಲಕ್ಷ ಖರ್ಚು ಬರ್ತದೆ. ಆ ನಿಟ್ಟಿನಲ್ಲಿ ಕಲಾವಿದರೇ ಹಣ ಹಾಕ್ಕೊಂಡು ಹವ್ಯಾಸಿ ಕಲಾವಿದರು ನಮ್ಮ ದೇಶದ ಸಂಸ್ಕೃತಿ ಮತ್ತು ಕಲೆನ ಉಳಿಸೋ ನಿಟ್ಟಿನಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು, ಸಮಯವನ್ನು ಕೂಡ ಕಲೆಗೆ ಮೀಸಲಾಗಿಟ್ಟು ಕಲಾ ಸೇವೆಯನ್ನು ಮಾಡಿರ್ತೀವಿ. ಅಂತ ಕಲಾವಿದರಿಗೆ ಏನಾಗ್ತಾ ಇದೆ ಅಂದರೆ ಎರಡು ಸಾವಿರ ರೂಪಾಯಿ ಮಾಶಾಸನ ಕೊಡ್ತಾ ಇದ್ದಾರೆ. ಪಕ್ಕದ ರಾಜ್ಯಗಳಲ್ಲಿ ಮೂರು ಸಾವಿರ ಕೊಡ್ತಾ ಇದ್ದಾರೆ. ಆ ಒಂದು ಕಲಾವಿದರ ಮಾಶಾಸನ ಹೆಚ್ಚಳ ಮಾಡಬೇಕು. ಅದ್ರ ಜೊತೆಗೆ ಈಗ ಮೂರು ತಿಂಗಳಿಂದ ಮಾಶಾಸನ ಬರ್ತಾ ಇಲ್ಲ, ಕಲಾವಿದರಿಗೆ ಮಾಶಾಸನ ಬರ್ತಾ ಇಲ್ಲ. ಆ ಏನು ಬಾಕಿ ಮಾಶಾಸನ ಬಿಡುಗಡೆ ಮಾಡಬೇಕು. ಇನ್ನೊಂದು ಒತ್ತಾಯ ಏನಪ್ಪ ಅಂದರೆ, ಎಲ್ಲ ಕಲಾವಿದರಿಗೂ ಸಮಾನವಾಗಿರ್ತಕ್ಕಂಥ ಮಾಶಾಸನವನ್ನು ಕೊಡ್ತಾ ಇದ್ದಾರೆ. ಕಲಾವಿದ ನಿವೃತ್ತಿ ವೇತನ ಅನ್ಬೋದು ಮಾಶಾಸನ ಕೊಡ್ತಾ ಇದ್ದಾರೆ. ಈಗ ರಂಗಭೂಮಿ ನಿರ್ದೇಶಕರು ಮತ್ತು ವಿವಿಧ ವಾದ್ಯಗಳನ್ನು ನುಡಿಸ್ತಕ್ಕಂಥ ಕಲಾವಿದರು, ಅವರ ಮೇಲೆ ಅಲ್ಲಿ ವೃತ್ತಿ ಕಲಾವಿದರು, ಇವರೆಲ್ಲರೂ ಇದ್ದಾರೆ. ಇವ್ರನ್ನೆಲ್ಲ ಹಂತ ಹಂತವಾಗಿ ಅವ್ರದ್ದೇ ಆಗಿರ್ತಕ್ಕಂಥ ದಾಖಲೆಗಳನ್ನು, ಅವರ ಗುರುತು ಚೀಟಿಗಳನ್ನು ಕೊಡೋದು ಅರ್ಹತೆಗೆ ಅನುಗುಣವಾಗಿ ನಿರ್ದೇಶಕರಿಗೆ ಒಂದು ಐದು ಸಾವಿರ, ಕಲಾವಿದರಿಗೆ ವಾದ್ಯ ನುಡಿಸ್ತಕ್ಕಂಥ ಕಲಾವಿದರಿಗೆ ನಾಲ್ಕು ಸಾವಿರ, ಹಾಗೆ ರಂಗಭೂಮಿ ಕಲಾವಿದರಿಗೆ, ಇನ್ನಿತರ ಕಲಾವಿದರಿಗೆ ಅರ್ಹತೆಗೆ ಅನುಗುಣವಾಗಿ ಮಾಶಾಸನವನ್ನು ಹೆಚ್ಚಳ ಮಾಡಬೇಕು ಅಂತ ಕೂಡ ಇವತ್ತು ನಾವು ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಎಲ್ಲ ಕಲಾವಿದರ ಮತ್ತು ನಿರ್ದೇಶಕ ಮಂಡಳಿಯ ಪರವಾಗಿ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ಶೀಘ್ರ ಗಮನ ಹರಿಸಿ ಈ ಒಂದು ಏನು ಗುರುತಿನ ಚೀಟಿ ಅಥವಾ ದತ್ತಾಂತ ದತ್ತಾಂಶ ಸಂಗ್ರಹ ಮಾಡಲಿಕ್ಕೆ ನಾಳೆ ಗಡುವು ಕೊಟ್ಟಿದ್ದಾರೆ. ಆ ಗಡುವನ್ನು ಇನ್ನೂ ಒಂದು ಹದಿನೈದು ದಿನಗಳ ಕಾಲ ವಿಸ್ತರಣೆ ಮಾಡಬೇಕು. ಹಾಗೆ ಮಾಶಾಸನವನ್ನು ಹೆಚ್ಚಳ ಮಾಡಬೇಕು. ರಂಗಭೂಮಿ ನಿರ್ದೇಶಕರು, ವಾದ್ಯಗಳು ನುಡಿಸ್ತಕ್ಕಂಥ ಪ್ರವೀಣರು, ಹಾಗೆ ಕಲಾವಿದರು ಇವರ ಅನುಗುಣವಾಗಿ ಅರ್ಹತೆಗೆ ಅನುಗುಣವಾಗಿ ಮಾಶಾಸನವನ್ನು ಕೂಡ ಹಂತ ಹಂತವಾಗಿ ಹೆಚ್ಚಳ ಮಾಡಬೇಕು. ಬಾಕಿ ಇರ್ತಕ್ಕಂಥದ್ದನ್ನು ಬಿಡುಗಡೆ ಮಾಡಬೇಕು ಈ ಕೂಡಲೇ ಅಂತೇಳಿ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಸರ್ಕಾರದಲ್ಲಿ ಈ ಮುಖಾಂತರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.